Hello everyone, welcome back to Manassu Kannada vlogs. ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಾರ್ಚ್ ಎಂಟನೇ ತಾರೀಕು ಶುಕ್ರವಾರದಂದು ಮಹಾಶಿವರಾತ್ರಿ ಬಂದಿದೆ. ಈ ಶಿವರಾತ್ರಿಯ ದಿನದಂದು ಶಿವನನ್ನು ವಿಶೇಷವಾಗಿ ಪೂಜಿಸಲಾಗುತ್ತದೆ. ಹಾಗೆಯೇ ಶಿವಲಿಂಗಕ್ಕೆ ಅಭಿಷೇಕವನ್ನು ಕೂಡ ಆ ದಿನ ವಿಶೇಷವಾಗಿ ಮಾಡಲಾಗುತ್ತದೆ. ಈ ಮಹಾಶಿವರಾತ್ರಿಯ ದಿನದಂದು ದೇವತೆಗಳು ಕೂಡ ಶಿವನಿಗೆ ಅಭಿಷೇಕವನ್ನು ಮಾಡುತ್ತಾರಂತೆ. ಗಂಗಾಜಲ, ಜೇನುತುಪ್ಪ, ತುಪ್ಪ, ಹಾಲು, ಮೊಸರು, ಕಬ್ಬಿನ ರಸದಿಂದ ಶಿವನಿಗೆ ಅಭಿಷೇಕವನ್ನು ಮಾಡುತ್ತಾರೆ. ನಮ್ಮ ಬಳಿ ಈ ಯಾವ ವಸ್ತುಗಳು ಇಲ್ಲ ಅಂತ ಅನ್ನುವವರು ಕೂಡ ಶುದ್ಧವಾದ ನೀರಿನಿಂದ ಅಂದರೆ ಶುದ್ಧವಾದ ಜಲದಿಂದ ಕೂಡ ಶಿವರಾತ್ರಿಯಂದು ಶಿವನಿಗೆ ಅಭಿಷೇಕವನ್ನು ಮಾಡಿದರೂ ಕೂಡ ಸಾಕು. ಈ ಅಭಿಷೇಕವನ್ನು ಮಾಡಬೇಕಾದ್ರೆ ಓಂ ನಮಃ ಶಿವಾಯ ಅಥವಾ ಮಹಾಮೃತ್ಯುಂಜಯ ಮಂತ್ರವನ್ನು ಹೇಳಿಕೊಂಡು ಬಿಲ್ವಪತ್ರೆಯ ದಾತುರ ಹೂವುಗಳನ್ನು ಅರ್ಪಿಸಿ ಶಿವಲಿಂಗಕ್ಕೆ ಪೂಜೆಯನ್ನು ಮಾಡಬೇಕು. ಇನ್ನು ಶಿವರಾತ್ರಿಯ ದಿನದಂದು ಬೆಳಗ್ಗೆ ಶಿವನ ಪೂಜೆಯನ್ನು ಮಾಡಿ ಉಪವಾಸವನ್ನು ಕೂಡ ಕೈಗೊಳ್ತಾರೆ. ಈ ಉಪವಾಸವನ್ನು ಮಾಡುವವರು ಶಿವರಾತ್ರಿಯಂದು ಯಾವ ರೀತಿಯಾಗಿ ಇರಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಜೊತೆಗೆ ಆ ದಿನ ರಾತ್ರಿ ಸಮಯ ಪೂರ್ತಿ ಎದ್ದಿದ್ದು ಜಾಗರಣೆಯನ್ನು ಮಾಡ್ತಾರೆ. ಕೆಲವೊಬ್ಬರಿಗೆ ಜಾಗರಣೆ ಮಾಡೋದಕ್ಕೆ ಆಗಲ್ಲ ಅನ್ನುವವರು ಏನು ಮಾಡಬೇಕು ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ಶಿವರಾತ್ರಿಯಂದು ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ಶಿವಪೂಜೆಯನ್ನು ಮಾಡಿ ಉಪವಾಸದ ಸಂಕಲ್ಪವನ್ನು ಮಾಡ್ತಾರೆ. ಈ Shivaratri upavasa ಮಾಡಬೇಕು ಅಂದರೆ ತುಂಬಾ ಕಟ್ಟುನಿಟ್ಟಾಗಿ ಶ್ರದ್ಧೆಯಿಂದ ಮಾಡಬೇಕು. ನಿಮ್ಮ ಕೈಲಿ ಉಪವಾಸ ಮಾಡೋ ಮಾಡೋದಕ್ಕೆ ಆಗುತ್ತೆ ಅನ್ನೋದಾದರೆ ಮಾತ್ರ ಉಪವಾಸವನ್ನು ಮಾಡಿ, ಇಲ್ಲಾಂದರೆ ದಯವಿಟ್ಟು ಕೂಡ ಉಪವಾಸವನ್ನು ಮಾಡೋದಕ್ಕೆ ಹೋಗಬೇಡಿ. ನಾವು ವಿಧಿವಿಧಾನಗಳ ಮೂಲಕ ನಿಯಮಗಳನ್ನು ಅನುಸರಿಸಿ ಉಪವಾಸವಿದ್ದು ಆ ದಿನ ಶಿವನನ್ನು ಪೂಜಿಸಿ ಜಾಗರಣೆಯನ್ನು ಮಾಡಿದರೆ ನಮ್ಮ ಎಲ್ಲ ಆಸೆಗಳು ಇಷ್ಟಾರ್ಥಗಳು ಶೀಘ್ರವಾಗಿ ಪೂರ್ತಿಯಾಗುತ್ತವೆ. ಇನ್ನು ಶಿವರಾತ್ರಿಯಂದು ಈ ಉಪವಾಸದ ವ್ರತವನ್ನು ಮಾಡುವವರು ಯಾವುದೇ ಆಹಾರವನ್ನು ಸೇವಿಸಬಾರದು. ಗೋಧಿ, ಅಕ್ಕಿ, ಬೇಳೆ, ಮೈದಾ ಇವುಗಳಿಂದ ಮಾಡಿದ ಆಹಾರವನ್ನು ತಿನ್ನಬಾರದು. ಜೊತೆಗೆ ನಾನ್ ವೆಜ್ ಮಾಂಸಾಹಾರವನ್ನು ಕೂಡ ತಿನ್ನಬಾರದು. ಮದ್ಯಪಾನ, ಧೂಮಪಾನ ಇವುಗಳನ್ನು ಮಾಡಬಾರದು. ಹಾಗೆಯೇ ಶಿವರಾತ್ರಿಯಂದು ಉಪವಾಸವನ್ನು ಮಾಡುವವರು ಹಗಲಿನಲ್ಲಿ ಅಂದರೆ ಬೆಳಗ್ಗೆ ಸಮಯದಲ್ಲಿ ಮಲಗಬಾರದು ಅಂತ ಹೇಳ್ತಾರೆ. ಕೆಲವೊಬ್ಬರಿಗೆ ಮಧ್ಯಾಹ್ನದ ಸಮಯದಲ್ಲಿ ಪ್ರತಿನಿತ್ಯ ಕೂಡ ಕೂಡ ಮಲಗುವ ಅಭ್ಯಾಸ ಇರುತ್ತದೆ. ಆದರೆ ಶಿವರಾತ್ರಿಯಲ್ಲಿ ನೀವು ವ್ರತವನ್ನು ಕೈಗೊಂಡಿದ್ದರೆ, ಅಂದರೆ ಉಪವಾಸದ ವ್ರತವನ್ನು ಕೈಗೊಂಡಿದ್ದರೆ ದಯವಿಟ್ಟು ಕೂಡ ಮಧ್ಯಾಹ್ನದ ಸಮಯದಲ್ಲಿ ಮಲಗೋದಕ್ಕೆ ಹೋಗಬೇಡಿ. ಒಂದು ವೇಳೆ ಮಲಗಿದ್ದೇ ಆದರೆ ನೀವು ಏನು ಉಪವಾಸವಿದ್ದು ಶಿವನ ಪೂಜೆಯನ್ನು ಮಾಡಿರ್ತೀರಲ್ಲ, ಆ ಪೂಜೆಯ ಫಲ ಅನ್ನೋದು ನಿಮಗೆ ಪೂರ್ಣ ಫಲ ಅನ್ನೋದು ಸಿಗೋದಿಲ್ಲ. ಹಾಗೆಯೇ ಶಿವರಾತ್ರಿ ವ್ರತವನ್ನು ಆಚರಿಸುವವರು ಅವತ್ತಿನ ದಿವಸ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಹಿಂದಿನ ದಿನ ಅವತ್ತಿನ ದಿವಸ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಹಾಗೆಯೇ ಉಪವಾಸದ ಸಮಯದಲ್ಲಿ ಯಾರೊಂದಿಗೂ ಕೂಡ ಜಗಳವನ್ನು ಆಡಬಾರ್ದು, ಯಾರೊಂದಿಗೂ ಕೂಡ ವಾದ ಮಾಡಬಾರ್ದು, ಬೇರೆಯವರ ಮನಸ್ಸನ್ನು ನೋಯಿಸಬಾರ್ದು, ಬೇರೆಯವರ ಮೇಲೆ ಕೋಪ ಆಗಲಿ ಜಗಳ ಆಗಲಿ ಮಾಡಬಾರ್ದು.
ಇನ್ನು ಆ ದಿನ ಉಪವಾಸ ಇದ್ದರೆ ಹಾಲು ಮತ್ತು ಹಣ್ಣುಗಳನ್ನು ಸೇವಿಸಬೇಕು. ಹಾಗೆಯೇ ಸಂಜೆ ಸಾತ್ವಿಕ ಆಹಾರವನ್ನು ಸೇವಿಸಿ ಶಿವನ ಪೂಜೆಯನ್ನು ಮಾಡಿ ರಾತ್ರಿಯೆಲ್ಲ ಜಾಗರಣೆಯನ್ನು ಮಾಡಬೇಕು. ರಾತ್ರಿಯೆಲ್ಲ ಜಾಗರಣೆ ಅಂದರೆ ಪೂರ್ತಿಯಾಗಿ ಎದ್ದಿರಬೇಕು. ಮತ್ತು ನಾಲ್ಕು ಪೂಜೆಯನ್ನು, ಶಿವನ ಪೂಜೆಯನ್ನು ನಾಲ್ಕು ಪೂಜೆಯನ್ನು ರಾತ್ರಿ ಸಮಯದಲ್ಲಿ ಮಾಡಬೇಕು. ನಾನು ಹಿಂದಿನ ವಿಡಿಯೋದಲ್ಲಿ ನಾಲ್ಕು ಪೂಜೆಗಳನ್ನು ಯಾವ ರೀತಿಯಾಗಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಎಲ್ಲವನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಶಿವರಾತ್ರಿಯ ದಿನ ಸಂಜೆ ಆರು ಗಂಟೆಯಿಂದ ಅದನ್ನು ಅವತ್ತಿನ ಮಾರನೇ ದಿವಸ ಬೆಳಗ್ಗೆ ಆರು ಗಂಟೆವರೆಗೂ ಕೂಡ ಎದ್ದಿರಬೇಕು. ರಾತ್ರಿಯೆಲ್ಲ ಶಿವನಾಮವನ್ನು ಸ್ಮರಿಸುತ್ತಿರಬೇಕು. ಇನ್ನು ರಾತ್ರಿಯೆಲ್ಲ ಜಾಗರಣೆ ಮಾಡಲು ಸಾಧ್ಯ ಆಗಲ್ಲ ಅನ್ನುವವರು, ಅಂದರೆ ಉಪವಾಸದ ವ್ರತವನ್ನು ಮಾಡ್ತಾ ಇದ್ದೀವಿ ಬಟ್ ರಾತ್ರಿಯೆಲ್ಲ ಜಾಗರಣೆ ಮಾಡೋದಕ್ಕೆ ಆಗಲ್ಲ ಅಂತ ಅನ್ನುವವರು, ಆ ದಿನ ನೀವು ಮಲಗಬೇಕಾದರೆ ನಿಮ್ಮ ದಿಂಬಿನ ಕೆಳಗೆ ಒಂದಷ್ಟು ತುಳಸಿ ದಳಗಳನ್ನು ಇಟ್ಟುಕೊಂಡು ಮಲಗಿ. ಜಾಗರಣೆಯನ್ನು ಯಾರು ಮಾಡಲ್ಲ ಅಂತ ಅಂತೀರೋ ಅವರು ಈ ಒಂದು ಕೆಲಸವನ್ನು ಮಾಡಿ ಸಾಕು. ಹಾಗೆಯೇ ಮಹಾ ಮಹಾಶಿವರಾತ್ರಿಯಂದು ರಾತ್ರಿ ಜಾಗರಣೆಯನ್ನು ಮಾಡಿದ್ರೆ ಪೂಜೆಯ ಫಲ ಅನ್ನೋದು ನಮಗೆ ದುಪ್ಪಟ್ಟಾಗಿ ಸಿಗುತ್ತದೆ. ಇನ್ನು ಶಿವರಾತ್ರಿಯ ದಿನದಂದು ಈ ಒಂದು ಚಿಕ್ಕ ಕೆಲಸವನ್ನು ಮಾಡಿದರೆ ಹಣದ ಸಮಸ್ಯೆಗಳಿಗೆ, ಆರ್ಥಿಕ ತೊಂದರೆಗಳು ಆದಷ್ಟು ಕೂಡ ಕಡಿಮೆ ಆಗುತ್ತವಂತೆ. ಏನೆಂದರೆ ನೀವು ಶಿವರಾತ್ರಿಯಂದು ಶಿವನ ಪೂಜೆಯನ್ನು ಮಾಡಬೇಕಾದರೆ ತಪ್ಪದೇ ಬಿಲ್ವಪತ್ರೆಯನ್ನು ಅರ್ಪಿಸಲೇಬೇಕು. ಅದರಲ್ಲೂ ನೂರ ಎಂಟು ಬಿಲ್ವಪತ್ರೆಗಳನ್ನು ಶಿವನಿಗೆ ಅರ್ಪಿಸಿ. ಹಾಗೆಯೇ ಆ ನೂರ ಎಂಟು ನೀವು ಪೂಜೆಯೆಲ್ಲ ಮಾಡಿದ ನಂತರ ಆ ನೂರ ಎಂಟು ಬಿಲ್ವಪತ್ರೆಗಳಲ್ಲಿ ಒಂದು ಬಿಲ್ವಪತ್ರೆಯನ್ನು ತೆಗೆದು ಅದನ್ನು ನಿಮ್ಮ ಬೀರುವಿನಲ್ಲಿ ಹಣ ಇಡುವ ಜಾಗದಲ್ಲಿ ಇಡಿ. ಇದರಿಂದ ವಾಸ್ತುದೋಷಗಳಿಂದ ಉಂಟಾಗಿರುವಂಥ ಹಣದ ಸಮಸ್ಯೆಗಳು, ಆರ್ಥಿಕ ತೊಂದರೆಗಳು ಕಡಿಮೆ ಆಗುತ್ತವೆ. ಜೊತೆಗೆ ಮನೆಯಲ್ಲಿ ನೆಗೆಟಿವಿಟಿ ಜಾಸ್ತಿ ಇದೆ, ಋಣಾತ್ಮಕ ಶಕ್ತಿಗಳು ಮನೆಯಲ್ಲಿ ಇದೆ ಅಂತ ನಿಮಗೆ ಅನ್ನಿಸ್ತಾ ಇದ್ದರೆ ಅವುಗಳನ್ನೆಲ್ಲ ಹೋಗಲಾಡಿಸಲು ಶಿವರಾತ್ರಿಯಂದು ಒಂದು ಸಣ್ಣದಾದ ಡಮರುಗವನ್ನು ತಂದು ಮನೆಯಲ್ಲಿ ಇಡಿ. ಅದರಲ್ಲೂ ದೇವರ ಮನೆಯಲ್ಲಿ ಆ ಡಮರುಗವನ್ನು ಇಡಬೇಕು. ರಾಮನು ಶಿವನನ್ನು ಧ್ಯಾನಿಸುತ್ತಾ ಇರ್ತಾನಂತೆ, ಹಾಗೆಯೇ ಶಿವನು ಕೂಡ ರಾಮನನ್ನು ಧ್ಯಾನಿಸುತ್ತಾನೆ ಅಂತೆ. ಹಾಗಾಗಿ ಶಿವರಾತ್ರಿ ದಿನ ರಾಮ ಧ್ಯಾನವನ್ನು ಮಾಡಿ, ರಾಮನ ಧ್ಯಾನವನ್ನು ಮಾಡಿದರೆ ಶಿವನ ವಿಶೇಷ ಕೃಪೆ ಅನ್ನೋದು ನಮಗೆ ಸಿಗುತ್ತದೆ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.